ಬೆಂಗಳೂರಿನ ರಸ್ತೆಗುಂಡಿ ನಿವಾರಣೆ, ಸಂಚಾರ ಸಮಸ್ಯೆಗಳಿಗೆ ಮುಕ್ತಿ ನೀಡಲಿದ್ದಾರೆ ಡಿಕೆ ಶಿವಕುಮಾರ್. ಮಳೆಗಾಲದಲ್ಲಿ ರಸ್ತೆಗುಂಡಿ ಗುಂಡಿ, ರಸ್ತೆ ಜಲಾವೃತ ಸಮಸ್ಯೆಗೆ ಪರಿಹಾರ ಮಾಡುತ್ತಿರುವ ಡಿಕೆ ಶಿವಕುಮಾರ್. ಡಿಕೆಶಿ ನೇತೃತ್ವದಲ್ಲಿ ಒಂದು ಸಾವಿರ ಆರು ನೂರು ಕಿಮಿ ರಸ್ತೆ ವೈಟ್ ಟಾಪಿಂಗ್ ಮೂಲಕ ಸುಧಾರಣಾ ಯತ್ನ. ಡಾಂಬರಿಗೆ ಬದಲಾಗಿ ಸಿಮೆಂಟ್ ರಸ್ತೆ, ಕನಿಷ್ಠ ಐವತ್ತು ವರ್ಷ ಬಾಳಿಕೆಯ ಭರವಸೆ. ಕಾಂಕ್ರೀಟ್ ರಸ್ತೆಗಳಿಂದ ಬ್ರೇಕಿಂಗ್ ದಕ್ಷತೆ, ಇಂಧನ ಉಳಿತಾಯ, ಪರಿಸರ ಸ್ನೇಹಿ ಸಂಚಾರ. ಸಮತಟ್ಟಾದ ರಸ್ತೆಯಿಂದ ಸುರಕ್ಷತೆ ಹೆಚ್ಚಳ, ಇಂಧನ ಶೇ ಹದಿನೈದು ರಷ್ಟು ಉಳಿತಾಯ, ಸುಗಮ ಸಂಚಾರ. ಒಂದು ನೂರು ತೊಂಬತ್ತಾರು ಕಿಮಿ ಪೂರ್ಣ, ನಾನ್ನೂರ ಐವತ್ತು ಕಿಮಿ ಪ್ರಗತಿ, ಪಾದಚಾರಿ ಮಾರ್ಗಗಳು ಸುಧಾರಣೆಗೊಳಪಡುತ್ತಿವೆ. ಯುಟಿಲಿಟಿ ಲೈನ್, ಹಾನಿಗೊಂಡ ಫುಟ್ಪಾತ್, ನೀರು ನಿಲ್ಲುವ ಸಮಸ್ಯೆಗೆ ಶಾಶ್ವತ ಕಡಿವಾಣ. ಆರು ಟ್ರಿಪಲ್ ಶೂನ್ಯ ಕೋಟಿ ರು ವೆಚ್ಚದ ಯೋಜನೆಗೆ ಪಾರದರ್ಶಕತೆ, ಗುಣಮಟ್ಟ, ನಿಖರ ಪರಿಶೀಲನೆ. ಡಿಕೆಶಿ ಖುದ್ದು ನಿಗಾ, ಗುಣಮಟ್ಟದೊಂದಿಗೆ ಕಾಮಗಾರಿ ಸಕಾಲಕ್ಕೆ ಮುಕ್ತಾಯ ಗುರಿ.